ಏಯ್ ಸಿದ್ದಪ್ಪ, ಕೇಳಿ, ಯಾರಿಗೆ ದುಃಖ ಇಲ್ಲ ಹೇಳ? ಈ ಪ್ರಪಂಚದಾಗ ಇಂಥ ಮನುಷ್ಯಾಗ ದುಃಖ ಇಲ್ಲ ಅಂತ ಯಾರಿಗಿಲ್ಲ ಅನ್ನೋದು ಹೇಳ್ಬಿಡಿ ನೀನು. ಹಾಂ, ಒಂದು ವಿಷಯ ಹೇಳ್ತೀನಿ ಕೇಳಿಸ್ಕೊ ಇಲ್ಲಿ. ಜಗತ್ತಿನ ಅತಿ ದೊಡ್ಡ ಶ್ರೀಮಂತ, ನಂಬರ್ 1 ಶ್ರೀಮಂತ, ಬಾಯಾಗ ಏನು ನುಡಿತಾನ ಅದು ಕೈಯಾಗ ಬಂದು ನಿಲ್ಬೇಕು. ಅಷ್ಟು ಶ್ರೀಮಂತಿಕೆ ಐತಿ. ಇಂಥ ವಸ್ತು ಕೇಳಿದ್ರೆ ಅಂಥ ವಸ್ತು ಬಂದು ಕೈಯಾಗ ಬಂದು ಬೀಳ್ತೈತಿ. ಅಂಥ ಶ್ರೀಮಂತ, ಅಗರ್ಭ ಶ್ರೀಮಂತ ಅವ. ದೊಡ್ಡ ಸಮಾರಂಭ ನಡೆದೈತಿ. ಊಟಕ್ಕೆ ನೀಡೋರು ತುಪ್ಪದಾಗ ಕರಿದಿರೋ ಜಿಲೇಬಿ ತಂದು ಇಟ್ಬಿಟ್ಟಾರ ಮುಂದೆ. ಮಿಣ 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 ಅಂತ ಹೊಳಿತೈತಿ ಜಿಲೇಬಿ. ಅದ್ನೋಟು ಇದ್ನೋಟು ಎಲ್ಲ ತಿಂದ, ಜಿಲೇಬಿ ಕೈ ಬಿಟ್ಟ. ಕುಂತೋರು ಆ ಕಡೆ ಈ ಕಡೆ ಕುಂತೋರು ಹೇಳಿದರು, ಸಾವ್ಕಾರ ಜಿಲೇಬಿ ತಿನ್ರಿ ಮಸ್ತ್ ಐತಿ ಅಂತ. ತಿನ್ರಿ ಅಂತಾರ. ಸಾವ್ಕಾರ ಶ್ರೀಮಂತ ಹೇಳ್ತಾನ, ಸಕ್ರಿ ಅಂತಾನ. ಅವರು ತಿನ್ರಿ ಅಂತಾರ, ಇವ ಸಕ್ರಿ ಅಂತಾನ. ಅವ ತಿನ್ರಿ ಅಂತಾರ, ಇವ ಸಕ್ರಿ ಅಂತಾನ. ತಿನ್ರಿ ಅಂತಾರ, ಇವ ಸಕ್ರಿ ಅಂತಾನ. ಅಂದ್ರೆ ಶುಗರ್ ಐತಿ ಇವಾಗ. ದೊಡ್ಡ ಶ್ರೀಮಂತ, ಗರ್ಭ ಶ್ರೀಮಂತ, ಸಕ್ಕರೆ ಐತಿ, ಶುಗರ್ ಐತಿ, ತಿನ್ನಂಗಿಲ್ಲ, ಸಕ್ಕರೆ ತಿನ್ನಂಗಿಲ್ಲ, ಜಿಲೇಬಿ ತಿನ್ನಂಗಿಲ್ಲ. ಇಷ್ಟೆಲ್ಲ ಐತಿ, ಕಣ್ಣು ಮುಂದಿದ್ದ ಜಿಲೇಬಿ ತಿನ್ನಾಕೋಲ್ದಲ್ಲ, ತಿನ್ನಾಕ ಆಗೋಲ್ದಲ್ಲ ಅನ್ನೋ ದುಃಖ ಅವಾಗ. ಆರೋಗ್ಯ ಇಲ್ಲ ಅವಾಗ, ಜಿಲೇಬಿ ತಿನ್ನೋಂಥ ಆರೋಗ್ಯ ಅವಂಗಿಲ್ಲ. ಅವನ ಕತಿ ಹಾಳಾಗೋಗ್ಲಿ, ಇನ್ನು ಆರೋಗ್ಯ ಇದ್ದವನ ಕತಿ ಕೇಳ್ರಿ ಇಲ್ಲಿ. ಬಡವ 24 ತಾಸು ಹೊಲ್ದಾಗ ದುಡಿಯದ ದುಡಿಯದ ದುಡಿಯದ, ಉಪ್ಪು ನೀರು, ಸಪ್ಪು ಸಾರು, ರಾಗಿ ಮುದ್ದಿ, ರೊಟ್ಟಿ, ಕಾರ್ಬ್ಯಾಳಿ, ಬ್ಯಾಳಿ ಸಾರು, ಅನ್ನ, ದುಡಿಯೋದು ತಿನ್ನೋದು, ದುಡಿಯೋದು ತಿನ್ನೋದು. ಯಾರ ರೋಗನೂ ಇಲ್ಲ. ಸಂತಿಗೆ ಹೋಗ್ಯಾನ, ಹೆಂಡತಿ ಸಂತಿಗೆ ಕಳಿಸ್ಯಾಳ, ಸಂತಿ ಮಾಡ್ಕೊಂಬರಕ್ಕೆ ಹೋಗ್ಯಾನ ಬಡವ. ಅಲ್ಲಿ ಜಿಲೇಬಿ ಕರ್ದು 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 ಒಟ್ಟಿಟ್ಟಾರ ಹಿಂಗೆ ಸಂತ್ಯಾಗ. ಜಿಲೇಬಿನ ಕರ್ದು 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 ಹಿಂಗೆ ಇಟ್ಟಾರ, ಉಪ್ಪರಿಗೆ ಮೇಲೆ ಇಟ್ಟಾರ. ಬಡವ ಹಂಗ ಹೊಂಟಿದ್ದ, ಉಳ್ಳಾಗಡ್ಡೆ, ಬದನೆಕಾಯಿ, ಮೆಣಸಿನಕಾಯಿ ಇಂಥವಲ್ಲ ತಗೊಳ್ಳೋದು ಬಡವ ಅಂದ್ರೆ ಇನ್ನೇನು ತಗೊಳಕಾಕತಿ. ಹಿಂಗ ಹೊಂಟಿದ್ದ ತಗೊಂತ, ಕಣ್ಣು ಮುಂದೆ ಮಿನಿ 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 ಬಿಸಿಲಿಗೆ ಮಿಣ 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 ಅಂತ ಮಿಣಗಾಕಂತೈತಿ ಜಿಲೇಬಿ. ತಿನ್ಬೇಕು ಅನಿಸ್ತೈತಿ. ಬಡವ ಹಂಗ ನೋಡ್ತಾನ ಅದನ್ನು, ತಿನ್ಬೇಕಲ್ಲಪ್ಪ ತಿನ್ಬೇಕಲ್ಲಪ್ಪ ಅಂತ. ಅದನ್ನ ಮಾರವ ಹೇಳ್ತಾನ ಬಡವಂಗ, ಯಾಕೋ ಹಂಗ ನೋಡಾಕಂತಿ ಜಿಲೇಬಿನ, ತಗೊಂಡು ತಿನ್ರಿ ಅಂದವ. ಮಾರವ ಜಿಲೇಬಿ ತಗೊಂಡು ತಿನ್ರಿ ಅಂದ ಇವ್ ನೋಡೋದಕ್ಕ. ಬಡವ ಏನು ಹೇಳ್ಬೇಕು? ತಗೊಳಕ್ ರೊಕ್ಕಿಲ್ರಿ ಅಂದ. ತಿನ್ರಿ ಅಂತನ, ತಗೊಳಕ್ ರೊಕ್ಕಿಲ್ರಿ, ತಿನ್ರಿ, ತಗೊಳಕ್ ರೊಕ್ಕಿಲ್ರಿ. ಕರ್ಗಿಸ್ಕೊಳ್ಳಂತ ತಿನ್ನುವಂತ ಎಲ್ಲ ಅರ್ಹತೆ ನಿಮ್ಗೈತಿ. ಶುಗರ್ ಇಲ್ಲ, ಏನಿಲ್ಲ, ಏನು ಕಾಯಿಲೆ ಇಲ್ಲ, ತಿನ್ನಾಕೆಲ್ಲ ಅರ್ಹತೆ ಐತಿ, ತಗೊಳಕ್ ರೊಕ್ಕಿಲ್ಲ. ಹಾಂ, ಹೆಂಗೈತಿ ನೋಡ್ರಿ ಜೀವನ. ಈ ಬಾಯಾಗ ಏನು ಬರ್ತೈತಿ ಕೈಯಾಗ ಬಂದಾಗ ನಿಲ್ತೈತಿ, ಅಷ್ಟು ಶ್ರೀಮಂತಿಕೆ ಐತಿ ನನಗೆ. ಆದ್ರೆ ಅದನ್ನು ತಿನ್ನಾಕ ನನಗೆ ಆರೋಗ್ಯ ಸರಿ ಇಲ್ಲಲ್ಲ ಅಂತೇಳಿ ಅವ ದುಃಖ ಪಡಕಂತಾನ.
ಅದನ್ನು ತಿಂದ್ರೆ ನನಗೇನೂ ಆಗಂಗಿಲ್ಲ, ಏನೂ ಕಾಯಿಲೆ ಇಲ್ಲ, ಆರಾಮಾಗಿ ತಿಂದು ಹೊಟ್ಟೆ ತುಂಬ ಅದನ್ನ ತಿಂದು ಕಪ್ಪಿಸ್ಕೋಬೋದು ಅನ್ನೋ ಆರೋಗ್ಯ ನನಗೈತಿ. ಆದ್ರೆ ಅದನ್ನು ತಗೊಳಕ್ಕೆ ನನ್ನ ಹತ್ರ ರೊಕ್ಕ ಇಲ್ಲ ಅಲ್ಲ ಅನ್ನೋ ದುಃಖ ಇವಾಗೈತಿ. ಶ್ರೀಮಂತ ಅತ್ತು ಮರಿತಾನ, ಬಡವ ನಕ್ಕೊಂಡು ನಕ್ಕೊಂಡ ಮರಿತಾನ. ಶ್ರೀಮಂತ ನನಗಿಲ್ಲಲ್ಲ ಅಂತೇಳಿ ಅತ್ಕೊಂತ ಮರಗ್ತಾನವ. ಎಲ್ಲ ಇದ್ದು ಏನು ಇಲ್ದಂಗ ಆತಲ್ಲ ಅಂತೇಳಿ ಶ್ರೀಮಂತ ಅಳ್ಕೊಂತ ಮರಿತಾನ. ಬಡವ ಎಲ್ಲ ಇದ್ದು ಎಲ್ಲ ಇದ್ದು ತಗೊಂಡು ತಿನ್ನುವಷ್ಟು ಅರ್ಹತೆ ನನಗಿಲ್ಲಲ್ಲ ಅಂತೇಳಿ ಅವ ನಕ್ಕೋಂತ ಮರಿತಾನ. ಅಂದ್ರೆ ಕೆಲವೊಂದಿಷ್ಟು ಜನ ಅತ್ಕೊಂತ ಮರಿತಾರೆ ಎಲ್ಲ ತಮ್ಮ ದುಃಖನ. ಇನ್ನು ಕೆಲವೊಂದಿಷ್ಟು ಮಂದಿ ನಕ್ಕೋಂತ ಮರಿತಾರೆ. ಶ್ರೀಮಂತರು ಅತ್ಕೋಂತ ಮರಿತಾರೆ ಅವ್ರ ದುಃಖನ, ಬಡವರು ನಕ್ಕೋಂತ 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 ಅವರ ದುಃಖ ಮರೆತು ಬಿಡ್ತಾರೆ. ಅಂದ್ರೆ ಈ ಪ್ರಪಂಚದಾಗ ಎಲ್ಲರಿಗೂ ಯಾರಿಗೂ ದುಃಖ ಇಲ್ಲ ಅನ್ನಂಗಿಲ್ಲ. ಕೆಲವೊಂದಿಷ್ಟಿಗೆ ಆರೋಗ್ಯದ ದುಃಖ, ಇನ್ನು ಕೆಲವೊಂದಿಷ್ಟಿಗೆ ದುಡ್ಡಿನ ದುಃಖ.